ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ದಿನಾಂಕ 19/6/2024ರಂದು ಕರ್ನಾಟಕ ರಾಜ್ಯ ಧ್ವನಿ ಮಹಿಳಾ ಮತ್ತು ಮಕ್ಕಳ ಸಂಸ್ಥೆ ಮದ್ದೂರು ಸಂಸ್ಥೆಯ ವತಿಯಿಂದ ಸಂಸ್ಥೆಯ ಅಧ್ಯಕ್ಷರಾದ ರಜನಿರಾಜ್ ಹಾಗೂ ತಾಲೂಕು ಅಧ್ಯಕ್ಷರಾದ ಯಶೋದಮ್ಮರವರು, ಸಂಸ್ಥೆಯ ವಕೀಲರಾದ ರಶ್ಮಿರವರು ಚಿತ್ರದುರ್ಗದ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿದರು. ದುರಾಳ ಕೃತ್ಯಕ್ಕೆ ಬಲಿಯಾದ ರೇಣುಕಾಸ್ವಾಮಿರವರ ತಂದೆ ತಾಯಿ ಹಾಗೂ ಅವರ ಪತ್ನಿ ಸಹನಾರವರಿಗೆ ಸಾಂತ್ವನ ಹೇಳಲಾಯಿತು.
ಜಿಲ್ಲೆಯಿಂದ ಬಂದಿದ್ದೀನಿ. ತುಂಬ ನೋವಿನ ದುಃಖ.
ರಜನಿ ಮೇಡಮ್ ಅಂತ ಹೇಳಿ ಹೆಣ್ಮಕ್ಳು ವಿಚಾರವಾಗಿ.
ನಾನು ಮಹಿಳಾ ಅಧ್ಯಕ್ಷೆ, ನಾನು ರಜನಿ ರಾಜ್ ಅಂತ ಮಂಡ್ಯ ಜಿಲ್ಲೆಯಿಂದ ಬಂದಿದ್ದೀನಿ. ದೇವರು ಮರೆಯೋ ಶಕ್ತಿಯನ್ನು ಕೊಡಲಿ ನಿಮ್ಮ ಕುಟುಂಬಕ್ಕೆ. ಕಾನೂನು ಮೇಲೆ ಭರವಸೆ ಇಡಿ, ಕಾನೂನಿಗೆ ಯಾರು ದೊಡ್ಡವರಲ್ಲ, ಶಿಕ್ಷೆ ಆಗಲೇಬೇಕು. ನಿಮ್ಮ ಮಗನಿಗೆ ಅನ್ಯಾಯ ಆಗಿರುವಂಥದ್ದು ಶಿಕ್ಷೆ ಕಾನೂನಲ್ಲಿದೆ, ಕೊಟ್ಟೇ ಕೊಡ್ತಾರೆ. ನಂಬಿಕೆ ಇಡಿ, ಕಾನೂನು ಮೇಲೆ ನಂಬಿಕೆ ಇಡಿ, ನಾವೆಲ್ಲ ಗೌರವಿಸೋಣ.
ಅಲ್ಲ, ಈಗ ಶಿಕ್ಷೆ ಕೊಟ್ಟರೆ ಏನು ಮಾಡಬೇಕು?
ಬರೋದಿಲ್ಲ, ಮತ್ತೆ ಬರೋದಿಲ್ಲ. ಆ ಹೆಣ್ಮಕ್ಳು ಎಲ್ಲಿದ್ದಾರೆ?
ಅವಳು
ಈಗಿನ ಪಾಪ ಅವ್ರ ಹುಡುಗಿ ಒಂಥರ ಸುಸ್ತು.
ಮುಜಿ ಅವರು ಅಂತ ಅಂದಿದ್ದಾರೆ. ಅಮ್ಮ ಹೇಳು, ಒಳ್ಳೇದಾಗಲಿ ಹೇಳು.
ಎಲ್ಲ ಮನುಷ್ಯ ಚಂದ ಇದೆಯಮ್ಮ, ನೋಡಿದ್ರೆ ಬೇಜಾರ.
ನಾವು ಮಂಡ್ಯ ಜಿಲ್ಲೆಯಿಂದ ಬಂದಿದ್ದೀವಿ. ಮಹಿಳಾ ಮತ್ತು ಮಕ್ಕಳ ಧ್ವನಿ ಸಂಸ್ಥೆಯಿಂದ ಬಂದಿದ್ದೀವಿ. ಹೆದರಬೇಡಿ, ಆರೋಗ್ಯ ಹೇಗಿದೆ? ಚೆನ್ನಾಗಿ ಆರೋಗ್ಯ ನೋಡ್ಕೊಳ್ಳಿ.
ಆರೋಗ್ಯ ನೋಡ್ಕೊಳ್ಳಿ.
ಅಮ್ಮ, ಈಗ ಪ್ರೆಗ್ನೆಂಟ್ ಎಲ್ಲ ಮುಗಿದು ಡೆಲಿವರಿ ಆದಮೇಲೆ ವ್ಯವಸ್ಥೆ ಮಾಡೋಣ ಸರ್ಕಾರಿ ನೌಕರಿಗೆ. ಅಕ್ಕಾರೆಲ್ಲ ಫಾಲೋಅಪ್ ಮಾಡ್ತಾರೆ.
ಹೌದು.
ಇವರು ಎಂತೆಂಥ ರಾಜ್ಯದ ಯಾವ ಮೂಲೆಯಲ್ಲಿ ಮಹಿಳೆಯರಿಗೆ ಮಕ್ಕಳಿಗೆ ಅನ್ಯಾಯ ಆದರೆ ಭಾಳಷ್ಟು ಫ್ರೂಟ್ಫುಲ್ ರಿಸಲ್ಟ್. ಇವ್ರ ಹೋರಾಟಕ್ಕೆ ಫಲ ಸಿಕ್ಕಿದೆ. ಹಾಗಾಗಿ ನನಗೆ ಫೋನ್ ಮಾಡಿದ್ರು, ಬುದ್ಧಿ ನಮಗೆ ಮನೆಗೆ ಕರ್ಕೊಂಡೋಗಿ ಆರೋಗ್ಯ ಬರಲಿ ಅಂತೇಳಿ ಕರ್ಕೊಂಡು ಬಂದೆ.
ಗುರುಜಿಗೆ ಹೇಳಿದೆ, ಬನ್ನಿ ನಾವು ಒಂದು ಸಾಂತ್ವನದ ಮಾತು ಹೇಳೋಣ ನೊಂದಿರೋ ಕುಟುಂಬಕ್ಕೆ ಅಂತ ನಾವು.
ಆಮೇಲೆ ಸರ್ಕಾರದ ಹಂತದಲ್ಲಿ ಏನು ಒಂದು ತಪ್ಪಾಗಿತ್ತು ಅಂತ ಅಂದರೆ, ಇದೆಲ್ಲ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಸ್ಪೆಷಲ್ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ರು, ಪ್ರಸನ್ನ ಕುಮಾರ್ ಅಂತ ಅವರು ಬಂದೋಗಿದ್ದಾರೆ. ಈಗ ನೆಕ್ಸ್ಟ್ ದರ್ಶನ್ ಅಭಿಮಾನಿಗಳು ಅವರು ಇವರು ಅನ್ನೋದು ಏನೇನಿದ್ದಾರೆ ಅವರೆಲ್ಲ ಒಂದು ಸತಿ ಬರ್ತಾರೆ.
ನಾನು ಇಲ್ಲಿ ಫೋನ್ ಮಾಡ್ತೀನಿ.
ಆಮೇಲೆ ಕೇಸ್ ಅಷ್ಟು ಸುಲಭವಾಗಿ ವೀಕ್ ಆಗೋಕ್ಕೆ ಬಿಡೋದಿಲ್ಲ ಅಂತ ನಾವೆಲ್ಲ ಇದ್ದೀವಲ್ಲ.
ಒಂದು ವರ್ಷ ಪ್ರೊಬೇಷನ್ ಪೀರಿಯಡ್ ಅಂದರೆ ಪರೀಕ್ಷಾರ್ಥ ಅವಧಿ ಕನ್ನಡದಲ್ಲಿ ಅದು.
ಹ್ಞೂ
ಆ ಒಂದು ವರ್ಷ ಅವಧಿಯಲ್ಲಿ ನೀವು ಸೇವಾ ಸರಿ ಇಲ್ಲ ಅಂದರೆ ತೆಗಿಬೋದು. ಪರ್ಮನೆಂಟ್ ಆಗಿದ್ರೂ ಒಂದು ವರ್ಷ ಅವಧಿ ಕೆಲಸ ಸರಿ ಇದ್ದರೆ ತೆಗಿಬೋದು.
ಪ್ರೊವಿಷನ್.
ಹಾಂ, ಪರೀಕ್ಷಾರ್ಥ ಅವಧಿ, ಪ್ರೊಬೇಷನ್ ಪೀರಿಯಡ್ ಅಂತ ಇರುತ್ತೆ. ಆ ಒಂದು ವರ್ಷ ವರ್ಕ್ ಮಾಡಬೇಕು. ಆಮೇಲೆ ರೆಗ್ಯುಲರ್ ಈ ಒಂದು ವರ್ಷ ಪರೀಕ್ಷಾರ್ಥ ಅವಧಿ ಅಂತ ಇರುತ್ತೆ, ಪ್ರೊಬೇಷನ್ ಪೀರಿಯಡ್.
ಹ್ಞೂ
ಆ ಪ್ರೊಬೇಷನ್ ಪೀರಿಯಡಲ್ಲಿ ವರ್ಕ್ ಮಾಡಬೇಕು. ಇಲಾಖಾ ಪರೀಕ್ಷೆ ಇರುತ್ತೆ.
ನಮ್ಮ ಸಂಸ್ಥೆ ವತಿಯಿಂದ ಲೆಟರ್ ಎಲ್ಲ ಕೊಟ್ಟು ನಾವೇನು ಮಾಡಬೇಕು ಮಾಡ್ತೀವಿ.
ಇಲ್ಲಪ್ಪ, ನೋಡ್ಕೊಂಡು ಬಾಯ್ ಬಾಯ್.
ಏನು ಓದಿದ್ಯಮ್ಮ?
ಮತ್ತೆ ಈಗ ನೀವು ಯಾರೂ ವೈಯಕ್ತಿಕವಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಲ್ಲ? ಕಂಪ್ಲೇಂಟ್ ಯಾರು ಕೊಟ್ಟಿಲ್ಲ?
ಸುಮ್ಮನೆ ಪುಟ್ಟ, ಸುಮ್ಮನೆ ಪುಟ್ಟ.
ಹಾಂ,
ಕೊಟ್ಟಿಲ್ಲ. ಮಾತಾಡ್ತಾ ಇದ್ದಾರಲ್ಲಿ.
ಯಾರು ಕೊಟ್ಟಿಲ್ಲ.
ಅಂತೂ ಸಾಕಷ್ಟು ಹೋರಾಟ ಮಾಡಿದ್ದಾರೆ.
ಮಕ್ಕಳ ಪರವಾಗಿಯೇ ನಾನು, ಮಕ್ಕಳು ಮಹಿಳೆಯರ ಪರವಾಗಿಯೇ ನಾನು ಹೋರಾಟ ಮಾಡೋದು.
ಹ್ಞೂ
ನ್ಯಾಯ ಸಿಕ್ಕಿಲ್ಲ ಅಂದ್ರೂ ಕಾನೂನು ಮೂಲಕನೇ ಹೋರಾಟಕ್ಕಿಳಿದು ಮಾಡೋದು.
ಹ್ಞೂ ಹ್ಞೂ
ಘನ ನ್ಯಾಯಾಲಯದ ಮುಂದೆ ನಾವೆಲ್ಲ ನಂಬಿಕೆ ಇಡೋಣ, ಗೌರವಿಸೋಣ ನ್ಯಾಯಾಲಯಕ್ಕೆ.
ಹ್ಞೂ. ಈಗ ಗಂಡ ಹೆಂಡತಿ ಕುಟುಂಬ ಇರ್ತಾರಲ್ಲ, ಗಂಡ ಅನ್ಯಾಯ ಮಾಡ್ದ, ಬಂಧು ಬಳಗ ಯಾರು ಹೇಳೋರಿರಲ್ಲ ಕೇಳೋರಿರಲ್ಲ ಅನ್ನೋಂಥ ಒಂಟಿ ಮಹಿಳೆಯರ ಧ್ವನಿ ನಮ್ಮ ರಾಜ್ಯದಲ್ಲಿ ರಜನಿ ಅಕ್ಕವರೇ. ಹ್ಞೂ ಹ್ಞೂ.
ನೀವು ಇಲ್ಲೇ ಇರ್ತೀರಿ?
ಇಲ್ಲ, ಮಂಡ್ಯದಿಂದ ಬಂದಿದ್ದೆ, ನಿಮ್ಮನ್ನ ಮಾತಾಡಿಸ್ಲಿಕ್ಕೆ ಬಂದಿದ್ದು ನಾನು.
ಮಂಡ್ಯ. ಹೌದು.
ಬೆಳಗ್ಗೆ ಹೇಳಿದೆ, ಮಾತಾಡಿಸ್ಲಿಕ್ಕೆ ಅಂತಲೇ ಬಂದೆ ನಾನು.
ಮಂಡ್ಯದಲ್ಲೂ ಭಾರಿ ದೊಡ್ಡ ಪ್ರೊಟೆಸ್ಟ್ ಆಯ್ತು ಅಮ್ಮ.
ನಾವು ನಾವೆಲ್ಲ ಒಟ್ಟಾರೆ ಒಂದೇ ಸಂಸ್ಥೆ. ಮದುವೆಯಾಗಿ 2 ವರ್ಷ.
ಇಲ್ಲ, ಈಗ ಜೂನಿಗೆ ಒಂದು ವರ್ಷ ಆಗ್ತಿತ್ತು ಅಷ್ಟೇ. ಇನ್ನು
ಈ ಜೂನ್
ಈ ವಾರ್ಷಿಕ ಸಮಾರಂಭ ಮಾಡ್ಕೋಬೇಕಿತ್ತಮ್ಮ.
28ನೇ ತಾರೀಕಿಗೆ, 28ನೇ ತಾರೀಕಿಗೆ 1 ಇಯರ್.
ಇಯರ್ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೋಬೇಕಾಯ್ತು.
ಹ್ಞೂ, ವೆಡ್ಡಿಂಗ್ anniversary ಮಾಡ್ಕೋಬೇಕಾಗಿತ್ತು.
First time, first year.
ಹೌದು ಹೌದು.
ತುಂಬಾ ನಾರದ ನಷ್ಟ, ತುಂಬಾ ನೋವಾಗುತ್ತೆ.
ಹ್ಞೂ ಹ್ಞೂ
ಆದ್ರೂ ಈಗ ಕಾನೂನು ಗೌರವಿಸೋಣ, ಕಾನೂನು ಮೇಲೆ ನಂಬಿಕೆ ಇಡಿ. ನಾವು ನಿಮ್ಮ ಸಪೋರ್ಟ್, ನಮ್ಮ ಮಂಡ್ಯ ನಮ್ಮ ಧ್ವನಿ ಸಂಸ್ಥೆಯಿಂದ ನಿಮ್ಗೆ ಎಲ್ಲಾ ಥರದಲ್ಲೂ ನೀವು.
ಹ್ಞೂ. ಹಿಂದೆ ಎಂತೆಂಥದ್ದು ದೊಡ್ಡ ದೊಡ್ಡ ಘಟನೆಗಳನ್ನೆಲ್ಲ ಆತ ಗೌರ್ಮೆಂಟ್ ಪರವಾಗಿ ವಾದ ಮಾಡಿದ್ದಾರೆ. ಹಂಗೆ ಮಾಡೋಕ್ಕಾಗಲ್ಲ ಇವರಿದ್ರೆ ಅಂತೇಳಿ ಅವ್ರಿಗೆ ಬೇಕಾದವ್ರನ್ನ ಯಾರನ್ನೋ ಇಟ್ಕೊಂಡು ಸಾಕ್ಷಿಗಳನ್ನೆಲ್ಲ ವೀಕ್ ಮಾಡಿ ಏನೋ ಮಾಡೋವಂಥ ಪ್ರಯತ್ನದಲ್ಲಿ ಇವರು ಬಳಸಿದ್ದಾರೆ. ಅದಕ್ಕೆ ಈಗೆಲ್ಲ ಸರಿ ಮಾಡಿದ್ದೀವಿ. ಏನು ಭಯ ಬೀಳಕ್ಕೋಬೇಡಿ, ನಾವಂತೂ ನಿಮ್ಮ ಜೊತೆಗೆ ಇದ್ದೀವಿ. ಹಾಂ, ನನಗೆ ಏನು ಒಂದು ಸಂತೋಷ ಅಂತಂದರೆ, ನೀವು ಎಂತೆಂಥ ಪುಣ್ಯಾತ್ಮರು ಶಿವಯೋಗಿಗಳು ಎಲ್ಲರ ಸೇವೆ ಮಾಡಿದ್ದೀರಾ, ಅದರ ಫಲ ನಿಮ್ಗೆ ಬರ್ತಾ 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 ಏನಾಗುತ್ತೆ ಅಂತಂದರೆ, ಆ ಕಂಪ್ಲೇಂಟ್ ಕೊಟ್ಟವರಿಗೆ ದುಡ್ಡು ಕೊಟ್ಟು ವಾಪಸ್ ತಗೊಂಡಪ್ಪ ಅಂದ್ಬಿಡ್ತಾರೆ. ಮಾಡಿ
ಇಲ್ಲ ಇಲ್ಲ, ಕೇಸು ನಾಶ ಹೋಗ್ತಿಲ್ಲ, ತುಂಬಾ ಕರೆಕ್ಟಾಗಿ ಮಾಡ್ತಾರೆ ಕಾನೂನು ರೀತಿ.
ಇವತ್ತು ಯಾರಾದ್ರೂ ಸಿಗ್ತಾನೆ ಅಂತೇಳಿ ಅಲ್ಲಿ 3 ಅವರ್ ಕಾದು ಒಂದು ಕ್ಲಿಪ್ ಕೊಟ್ಟು ಬಂದಿದ್ದೀನಿ. ಮುಂದುವರಿತಾರೆ. ಹೆಂಗ್ ನಂಬ್ತೀರ?
ಅಲ್ಲ, ಅವ್ರು ನಂಬದೇ ಇದ್ರು ಕಾನೂನು ನಡೀತಾ ಇದೆ, ಇದೆ ನಿಮಗೆ.
ಕಾನೂನು ಇದೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಸಿತ್ತಲ್ಲ, ಅವನು ಭಾಳ ಚೆನ್ನಾಗಿ ಎಲ್ಲ ಮಾಡ್ಕೊಂಡು ಇವರು ಯಾವ ಅಂಶಕ್ಕೂ ಒಳಗಾಗಿಲ್ಲ. ಬಟ್ ರಾಜಕಾರಣಿ ಒತ್ತಡದಿಂದ ಅವನ್ನ ಬದಲಾವಣೆ ಮಾಡಬಾರ್ದು ಅಂತ ಗೃಹ ಸಚಿವನೇ ಕೇಳ್ದ.
ಅಲ್ಲ, ಕೆಲವು ರಾಜಕಾರಣಿ ಒತ್ತಡದಿಂದ ನಡೀತಾ ಇರ್ಬೋದು, ಡಿಲೇ ಇರ್ಬೋದು ಕೇಸಸ್. ಆದ್ರೆ ಕಾನೂನಲ್ಲಿ ಚೌಕಟ್ಟಿನಲ್ಲಿ ಇರೋದು ತಪ್ಪಿತಸ್ಥ ಕಠಿಣ ಶಿಕ್ಷೆ ಆಗಿರೋನ್ಗೆ.
ಅದಕ್ಕೆ ಮುಂದೆ ಅಲ್ಲ ಅಲ್ಲಿ ಏನಾಗ್ಬಿಡತ್ತೆ ಇದೆಯಾ ಅಂತ ಪ್ರಶ್ನೆ ಬರುತ್ತೆ.
ಅದಕ್ಕೆ ನಾವು.
ಇಲ್ಲಿ ಸಂಬಂಧ ಅರ್ಜಿ ಕೊಟ್ಟ.
ಇವರು ಒಂದು ಅರ್ಜಿ ಕೊಟ್ಟು DC ಕೊಟ್ಟು ಮುಖ್ಯಮಂತ್ರಿಗೆ
ಡಿಸಿಗೆ ಸನ್ಮಾನ ಕೊಟ್ಟಿದ್ದೀವಿ.
ನನಗೆ ಎಲ್ಲವೂ ವೈಯಕ್ತಿಕವಾಗಿ ಕುಟುಂಬದಿಂದ ಒಂದು ಸೈನು, ಹೆಂಡತಿ ಇಬ್ಬರು ಸೈನ್ ಹಾಕಿ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಬಿಡಿ, DCಗೂ ಕೊಡಿ. ಏನೋ ಅಲ್ಲ, ಸಂಘದಿಂದ ಆಗಿದೆ, ಅವ್ರು ತಗೊಂಡು ಸೈನ್ ಹಾಕೊಂಡಿರ್ಲಿ.
ಇದು ಅಂದರೆ ಈಗ ಆಲ್ರೆಡಿ ಅಲ್ಲಿ ಪೋಸ್ಟ್ ಮಾರ್ಟಮ್ದಲ್ಲಿ ಅಲ್ಲಿ ಹೋಗಿದಾರಲ್ಲ, ಈಗ ಕೊಡೋ ಅವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ಗೌರ್ಮೆಂಟ್ ಆಫೀಸರ್ ನಾನು ಇದ್ರ ಬಗ್ಗೆ ಗೊತ್ತು. ನಾನು ಇವನು ಹೇಳಿದ ತಕ್ಷಣ ನಾನೇ ಫೋನ್ ಮಾಡಿ ನಾನು ಹೇಳಿದ್ರು. ಆಗ ಹೇಳಿದಾಗ ಇವ್ರು ಕೊಟ್ಟಿಲ್ಲ. ಕೊಡ್ಲಿಕ್ಕೆ ಹೋದಾಗ ಅಷ್ಟೊಳಗೆ ಇನ್ಫಾರ್ಮೇಷನ್
ಅರ್ಜಿ ತೆಗೆದ್ಬಿಟ್ಟು ಅವರು ಡ್ಯೂಟಿಗೆ ಹೋಗಂಗೆ
ಅಲ್ಲ, ಇಲ್ಲಿ ಚಿತ್ರದುರ್ಗ
ಅಲ್ಲ, ಹಾಗೇನಾಗಲ್ಲ.
ಮತ್ತೆ ಅಲ್ಲಿಂದ ಸೆಕ್ರೆಟರಿಗೆ ಮುಖ್ಯಮಂತ್ರಿಯಿಂದ ಇಲಾಖೆಗೆ ಬರೀತಾರೆ ಅವ್ರು. ಇಲಾಖೆಗೆ
ಇಲ್ಲಿ ಕಮಿಷನರ್ ಯಾರು? ಕಮಿಷನರ್ ಇಲ್ಲಿ?
ಮೇಡಮ್, ಇವರು ವೆಂಕಟೇಶ್ ಅಂತ ಇದ್ದಾರೆ.
ವೆಂಕಟೇಶ್. ಓ, ನಮ್ಮ ಮಂಡ್ಯ ವೆಂಕಟೇಶ, ಮಂಡ್ಯದಲ್ಲಿ ಇದ್ದವರಾ?
DC, DC.
ಮಂಡ್ಯದಲ್ಲಿ ಇದ್ದಾರೆ.
ಎಸ್.
ಮಂಡ್ಯದಲ್ಲಿದ್ದರು.
ಹೌದು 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 ಹೌದು. ಇಲ್ಲೇ ಲೋಕಲ್ ಕೊಡ್ಸಿದ್ರೆ ಆಗುತ್ತೆ ಅದೇ.
ಅಪಾಯಿಂಟ್ ಈಗ ನೀವು ಯಾರೇ ಕೇಳಿ, ಕಾಯಂ ಒಂದು ವರ್ಷ ಕೇಳಿ ಕೇಳಿ ಇಲ್ಲ ನನಗೆ. ನಾನು ಆಫೀಸರ್ ಗೌರ್ಮೆಂಟ್ ಅವೆಲ್ಲ ಗೊತ್ತು, ಯಾರು ಏನು.
ಹೇಳಿ, ಹೇಳಿ.
ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಸರ್ಕಾರ.
ಸುದ್ದಿ ಆಗಲೇ ಬರ್ತಾ ಇದ್ವಿ ಟಿವಿಲೆಲ್ಲ ನೋಡಿ. ನಮಗೆ ಸ್ವಲ್ಪ ಪಾಪ ಆ ಟೈಮಲ್ಲಿ ಬಂದ್ರೆ ಇನ್ನೂ ದುಃಖ ಜಾಸ್ತಿ ಆಗುತ್ತೆ. ಒಂದು 6-7 ದಿವಸ ಆಗಲಿ, ನೋವು ಮರೀಲಿ ಸ್ವಲ್ಪ ಮರೆಯೋಕ್ಕಾಗಲ್ಲ, ಸ್ವಲ್ಪ ಅದು ಇದಾಗಲಿ ಮರೆ
ಇವತ್ತು ಸ್ವಲ್ಪ
ತಿಳಿಯಾಗಿರೋದು.
ಆಗಿದೆ.
ಹ್ಞೂ ಹ್ಞೂ
ಹೆತ್ತ ತಾಯಿಗೆ ಮತ್ತೆ ಮದುವೆ ಆಗಿರೋ ಹೆಂಡತಿಗೆ ಮರೀಕ್ಕಾಗಲ್ಲ. ಅವ್ರ ಮರಣ ಆಗೋ ತನಕ ಅದು ಕಷ್ಟ ನೋವು.
ಪುತ್ರ ಶೋಕಂ ನಿರಂತರ ಅನ್ನೋ ಹಾಗೆ ಹೆತ್ತವರಿಗೆ ಅದು ದೇವರು ಪುತ್ರ ಶೋಕ.
ಅಂದರೆ ಮುಂಚೆ ಭಾಳ ಸಾತ್ವಿಕ ಕುಟುಂಬ ಇವರು. ಒಂದು ಇರುವೆನೂ ಕೂಡ ಇವ್ರ ಜೀವಮಾನದಲ್ಲಿ ಅದಕ್ಕೆ ಅನ್ಯಾಯ ಆಗಬೇಕು ಅನ್ನೋ ಅಂತ ಅಪೇಕ್ಷೆ ಪಡೋರೇ ಅಲ್ಲ ಅವರು.
ಅವ್ರ ತಾಯಿನ ಟಿವಿ ನೋಡಿದಾಗಲೇ ಅನ್ಕೊಂಡೆ, ಪಾಪ ಇನ್ನೋಸೆಂಟು.
ಹಾಂ ಹಾಂ ಹಾಂ.
ನೋವಾಯ್ತು ನಮ್ಗೆ ಅಲ್ಲೇ ತುಂಬಾ, ನಮಗೂ ದುಃಖ ಆಗಿ ಕಣ್ಣಲ್ಲಿ ನೀರು ಬಂತು ಗುರುಗಳೇ. ಅಮ್ಮ ಅವರು ತುಂಬಾ ದುಃಖ ವ್ಯಕ್ತಪಡಿಸು, ಪಾಪ ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಸ್ಟೇಟ್ಮೆಂಟ್ ಕೊಡೋಕೆ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಬರೋದು ಹೇಳಿ ಅಂತ ಹೇಳಿದ್ರು. ಅದು ಅಲ್ಲಿ ಏನು ಕೋರ್ಟ್ ಡೀಲ್ ನಮ್ಮ ಲಾಯರ್ ಮಾಡ್ತಾರೆ ಅಲ್ಲ, ಅಲ್ಲಿ ಕೂಡ ಕಮಿಷನರ್ ಕೊಡದೇ ಇದ್ರೆ ನಡೆಯುತ್ತೆ.
ಹ್ಞೂ.
ಈಗ ಆಲ್ರೆಡಿ ಅಲ್ಲಿ ಏನು ಕೊಟ್ಟಿದ್ದಾರೆ ಅಲ್ಲ, ಕೊಡಬೇಕಾಯ್ತು ಕೊಟ್ಟಿಲ್ಲ.
ಬೀಳ್ತೀನಮ್ಮ,
ಆಗ ಆಗ ಪ್ರೊಸೆಸ್ ನಡೆಯುತ್ತೆ ಅಂತ ಹೇಳಿದ್ರು.
ಬೀಳ್ತೀನಮ್ಮ.
ನನ್ನ ಗಮನಕ್ಕೆ ಬಂದಾಗೆ ಇದೇ ಥರದ್ದು ಒಂದು ಕೇಸು ಬರ್ತಾ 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 ಅರ್ಜಿನೇ ಇಲ್ಲ ಅಂತ ಹೇಳಿ ಮುಚ್ಚೋಗ್ಬಿಟ್ಟಿರೋ ಅಂತ
ಮತ್ತೆ
ಅಲ್ಲ, ಇದೆ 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 ಇದೆ.
ವಿಚಾರ ಐತೆ, ಗಮನಕ್ಕಿದೆ.
ಎಚ್ಚರಿಕೆ ಕೊಡಬೇಕು, ವಾರ್ನ್ ಮಾಡ್ಬೋದು.
ಅಲ್ಲ, ಇದು ಫಂಡಮೆಂಟಲ್ ಇದು ಸ್ಟಾರ್ಟ್ ಆಗಬೇಕಾಯ್ತು. ಆದ್ರೆ ಅಷ್ಟೊಳಗೆ ಈ ಬೆಳವಣಿಗೆ ಆದ ಬಳಿಕ ಮತ್ತೆ ಅವ್ರಿಗೆ ಅಲ್ಲೇ ರಿಟರ್ನ್ ಕಂಪ್ಲೇಂಟ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ. ಅಲ್ಲೇ ಕೊಟ್ಟಿರೋದ್ರಿಂದ ಅಲ್ಲಿ ಅಡ್ವೊಕೇಟ್ಸ್ ಏನು ಡೀಲ್ ಮಾಡ್ತಾರೆ, ಬೇಡ, ನಡೆಯುತ್ತೆ. ಈ ಪ್ರಸನ್ನ ಕುಮಾರ್ ಇವ್ರು ಏನಂದ್ರೆ ಅಲ್ಲ, ಅವರೇ ಬೇಡ ಅಂತ ಹೇಳಿದ್ದಾರೆ. ಈಗ ಯಾರ ಮತ್ತೆ ಚೇಂಜ್ ಮಾಡ್ಬೇಕಂತಾರಲ್ಲ, ಅವರೇ ಅಲ್ಲಿ ಅವಶ್ಯಕತೆ ಬೇಡ ಅಂತ ಹೇಳಿದ್ರಿಂದ ಈಗ ಈಗ ಕೊಡಬೇಕೋ ಬೇಡ, ಬಿಡಬೇಕೋ ಬೇಡ, ಈ ಪ್ರಶ್ನೆ ಆಗಿದೆ ಅಷ್ಟೇ. ಅವ್ರು ಸ್ಪಷ್ಟವಾಗಿ ಹೇಳಿದೆ, ನೀವು ಕೊಡದೇ ಇದ್ರೆ ನಡೆಯುತ್ತೆ ಬಿಡಿ ಅಂತ.
28 ಬಂದರೆ ಒನ್ ಇಯರ್ ಅವ್ರ ವೆಡ್ಡಿಂಗ್.
ಇವ್ರ ವಯಸ್ಸು 98. 98. PUC pass ಆಗಿದ್ದು ಆಗಿದೆ.
ಹ್ಞೂ.
ಅಮ್ಮ, ನಾವು ಬರ್ತೀವಿ.